ಗುರುಭ್ಯೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ. ಚಂದ್ರಗ್ರಹಣ ವಿಚಾರವನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ದಿನಾಂಕ 7/9/2025, ಭಾದ್ರಪದ ಮಾಸದ ಶುಕ್ಲಪಕ್ಷ ಪೌರ್ಣಿಮೆ ದಿವಸ, ಅಂದರೆ ಭಾನುವಾರ ದಿವಸ ಈ ಚಂದ್ರಗ್ರಹಣ ಸಂಭವಿಸಲಿಕ್ಕಿದೆ. ಖಗ್ರಾಸ ಚಂದ್ರಗ್ರಹಣ. ಈ ಚಂದ್ರಗ್ರಹಣ ಯಾವಾಗ ಹಿಡಿತದೆ ಅಂದರೆ ಭಾನುವಾರ ದಿವಸ ರಾತ್ರಿ, ಅಂದರೆ ಸಂಡೇ ದಿವಸ ರಾತ್ರಿ ಕಾಲ 9 ಗಂಟೆ 57 ನಿಮಿಷಕ್ಕೆ ಸ್ಪರ್ಶವಾಗ್ತದೆ. ಗ್ರಹಣ ಬಿಡುವ ಸಮಯ ಅಂತಂದರೆ ಅಂದೇ ರಾತ್ರಿ 1 ಗಂಟೆ 26 ನಿಮಿಷಕ್ಕೆ ಗ್ರಹಣ ಬಿಡುತ್ತದೆ. ಅಂದರೆ ಈ 9 ಗಂಟೆ 47 ನಿಮಿಷದಿಂದ 1 ಗಂಟೆ 26 ನಿಮಿಷದವರೆಗೆ ಈ ಗ್ರಹಣ ಕಾಲ ಇರ್ತದೆ ಮಧ್ಯರಾತ್ರಿಯಲ್ಲಿ. ಇದು ಪರ್ವಕಾಲ, ಗ್ರಹಣದ ಪರ್ವಕಾಲ ಅಂತ ಕರೀತಾರೆ. ಇದಕ್ಕಿಂತ ಪೂರ್ವದಲ್ಲಿ ಹೇಗೆ, ಯಾವ ವಿಚಾರ ಅಂತಂದಾಗ, ವೇದ ಆರಂಭದ ವಿಚಾರ ಯಾವುದು ಅಂತಂದಾಗ, ಉತ್ತರಾದಿ ಮಠದ ಪಂಚಾಂಗದ ಪ್ರಕಾರ ವೇದವು ಭಾನುವಾರ ದಿವಸ ಬೆಳಗ್ಗೆ 9 ಗಂಟೆ 17 ನಿಮಿಷದಿಂದ ವೇದ ಪ್ರಾರಂಭವಾಗುತ್ತೆ. ಆ ವೇದ ಪ್ರಾರಂಭವಾಗೋದಕ್ಕಿಂತ ಪೂರ್ವದಲ್ಲಿ ದೇವರ ಪೂಜೆ, ಅಡಿಗೆಯನ್ನು ಮಾಡಬೇಕು, ದೇವರ ಪೂಜೆಯನ್ನು ಮಾಡಬೇಕು, ನೈವೇದ್ಯ, ವೈಶ್ವದೇವ ಇತ್ಯಾದಿಗಳನ್ನು ಮಾಡಿ ಊಟವನ್ನು ಮುಗಿಸ್ತಕ್ಕಂಥವರಾಗಬೇಕು. 9 ಗಂಟೆ 17 ನಿಮಿಷದವರೆಗೆ ಮನೆಯಲ್ಲಿರ್ತಕ್ಕಂಥ ಎಲ್ಲರ ಊಟ ಮುಗಿದಿರ್ತಕ್ಕಂಥದ್ದಾಗಬೇಕು. ಇನ್ನು ಬಾಲರು, ವೃದ್ಧರು, ಅಶಕ್ತರು, ಗರ್ಭಿಣಿ ಸ್ತ್ರೀಯರಿಗೆ ಅವರಿಗೆ ಎಲ್ಲಿವರೆಗೆ ಊಟ ಮಾಡಬೇಕು ಅಂದರೆ ಅವರಿಗೆ 4 ಗಂಟೆ, ಮಧ್ಯಾಹ್ನ 4 ಗಂಟೆಯವರೆಗೆ ಊಟವನ್ನು ಮಾಡ್ತಕ್ಕಂಥವರಾಗಬೇಕು. ವೇದ ಆರಂಭದ ವಿಚಾರದಲ್ಲಿ ಬೇರೆ ಬೇರೆ ಪಂಚಾಂಗದಲ್ಲಿ ಆಯಾ ಮಠಕ್ಕೆ ಸಂಬಂಧಿಸಿದ ಪಂಚಾಂಗದವರು ಅದನ್ನು ಅನುಸರಿಸಿಕೊಂಡು ಹೋಗಬೇಕು. ಕೆಲವೊಬ್ಬರು ಮಧ್ಯಾಹ್ನ 12 ಗಂಟೆಗಿದೆ, 1 ಗಂಟೆಗಿದೆ, ಅದಕ್ಕೆ ಅನುಕೂಲಕ್ಕೆ ತಕ್ಕಂತೆ ತಮ್ಮ ತಮ್ಮ ಮಠಕ್ಕೆ ಸಂಬಂಧಿಸಿದ ಪಂಚಾಂಗಗಳ ಅನುಸಾರವಾಗಿ ವೇದ ಆರಂಭದ ವಿಚಾರವನ್ನು ತಿಳಿದುಕೊಳ್ತಕ್ಕಂಥವರಾಗಬೇಕು. ಈ ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ವೇದ ಆರಂಭವಾದ ಮೇಲೆ ಗ್ರಹಣ ಮುಗಿಯುವರೆಗೂ ಕೂಡ ಏನನ್ನು ತಿಂತಕ್ಕಂಥದ್ದಿಲ್ಲ. ಯಾವಾಗ ಗ್ರಹಣ ಪ್ರಾರಂಭವಾಗುತ್ತದೆಯೋ ಗ್ರಹಣ ಸ್ಪರ್ಶಕಾಲದ ಸ್ನಾನವನ್ನು ಮಾಡ್ತಕ್ಕಂಥವರಾಗಬೇಕು, ದೇವರ ಧ್ಯಾನವನ್ನು ಮಾಡ್ತಕ್ಕಂಥವರಾಗಬೇಕು, ತರ್ಪಣಗಳನ್ನು ಕೊಡ್ತಕ್ಕಂಥವರಾಗಬೇಕು, ಸ್ತೋತ್ರ ಮಾಲಿಕೆ ಪಾರಾಯಣಗಳನ್ನು ಮಾಡ್ತಕ್ಕಂಥವರಾಗಬೇಕು, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಕ್ಕಂಥವರಾಗಬೇಕು, ಹೋಮವನ್ನು ಮಾಡ್ತಕ್ಕಂಥವರಾಗಬೇಕು, ಚಂದ್ರ ಮತ್ತು ರಾಹುವಿನ ಜಪಾದಿಗಳನ್ನು ಮಾಡ್ತಕ್ಕಂಥವರಾಗಬೇಕು. ವಿಶೇಷವಾಗಿ ತಮಗೆ ಯಾವ್ಯಾವ ಸ್ತೋತ್ರಗಳು ಬರ್ತವೆ ಆ ಸ್ತೋತ್ರ ಪಾರಾಯಣವನ್ನು ವಿಶೇಷವಾಗಿ ಮಾಡಿದರೆ ಈ ಗ್ರಹಣ ಕಾಲದಲ್ಲಿ ವಿಶೇಷ ಸಿದ್ಧಿ ಅಂತಕ್ಕಂಥದ್ದು ಸಿಗ್ತಕ್ಕಂಥದ್ದಾಗ್ತದೆ. ಈ ಗ್ರಹಣ ಕಾಲದ ಗ್ರಹಣ ಮುಗಿದ ಮೇಲೆ ಮತ್ತೊಂದು ಸರಿ ಸ್ನಾನ, ಗ್ರಹಣ ಬಿಟ್ಟ ಮೇಲೆ ಮತ್ತೊಂದು ಸರಿ ಸ್ನಾನಾದಿಗಳನ್ನು ಮಾಡತಕ್ಕಂಥವರಾಗಬೇಕು. ಸ್ನಾನವನ್ನು ಮಾಡಿ ವಿಶೇಷವಾಗಿ ಅಶುಭ ರಾಶಿ ಇರ್ತಕ್ಕಂಥವರು ದಾನ ಧರ್ಮಗಳನ್ನು ಮಾಡ್ತಕ್ಕಂಥವರಾಗಬೇಕು.
ಈ ಗ್ರಹಣ ಯಾವ ರಾಶಿಯಲ್ಲಿ ಪ್ರವೇಶ ಮಾಡ್ತಾ ಇದ್ದರೆ, ಶತತಾರ ಮತ್ತು ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಈ ಗ್ರಹಣ ವಿಶೇಷವಾಗಿ ಗ್ರಹಣ ಸಂಭವಿಸ್ತಾ ಇರುವುದರಿಂದಾಗಿ ಈ ಎರಡು ನಕ್ಷತ್ರದವರಿಗೂ ಕುಂಭರಾಶಿಯವರಿಗೂ ವಿಶಿಷ್ಟ ಅನಿಷ್ಟ ಫಲ ಅಂತಕ್ಕಂಥದ್ದು ಇದೆ. ಇನ್ನು ಶುಭ ಫಲಗಳಿರ್ತಕ್ಕಂಥ ರಾಶಿಗಳು ಯಾವುವು ಅಂದರೆ ಧನು, ಕನ್ಯಾ, ವೃಷಭ ಮತ್ತು ಮೇಷರಾಶಿ. ಈ ನಾಲ್ಕು ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ಫಲಗಳಿದೆ. ಇನ್ನು ಮಿಶ್ರ ಫಲ ಇರತಕ್ಕಂಥ ರಾಶಿಯವರು ಮಕರ, ತುಲಾ, ಸಿಂಹ ಮತ್ತು ಮಿಥುನ ರಾಶಿಯವರಿಗೆ ಇದು ಮಿಶ್ರ ಫಲ ಅಂತಕ್ಕಂಥದ್ದಿದೆ. ಇನ್ನು ಅಶುಭ ಫಲ ಹೊಂದಿರತಕ್ಕಂಥ ರಾಶಿಗಳು ಯಾವುವು ಅಂತಂದರೆ ಕುಂಭ, ವೃಶ್ಚಿಕ, ಕರ್ಕ ಮತ್ತು ಮೀನರಾಶಿ. ಈ ನಾಲ್ಕು ರಾಶಿಯವರಿಗೆ ಅಶುಭ ಫಲ ಅಂತಕ್ಕಂಥದ್ದಿದೆ. ಈ ಅಶುಭ ಫಲ ಇರತಕ್ಕಂಥ ರಾಶಿಯವರೆಗೂ ಅವರು ವಿಶೇಷವಾಗಿ ಗ್ರಹಣ ಕಾಲದಲ್ಲಿ ದೇವರ ಜಪ ತಪ ಅನುಷ್ಠಾನಗಳನ್ನು ಮಾಡ್ತಕ್ಕಂಥವರಾಗಬೇಕು. ಗ್ರಹಣ ಬಿಟ್ಟ ನಂತರದಲ್ಲಿ ಅವರು ಬೆಳ್ಳಿಯ ಚಂದ್ರಬಿಂಬವನ್ನು ಮತ್ತು ಬಂಗಾರದ ಚಿನ್ನದ ನಾಗಬಿಂಬವನ್ನಾಗಲಿ ತಾಮ್ರ ಥಾಲೆ ಅದರಲ್ಲಿ ತುಪ್ಪವನ್ನು ತುಂಬಿ ಆ ಚಂದ್ರಬಿಂಬವನ್ನು ಇಟ್ಟು ಬ್ರಾಹ್ಮಣರಿಗೆ ದಕ್ಷಿಣ ಸಹಿತವಾಗಿ ದಾನವನ್ನು ಕೊಡ್ತಕ್ಕಂಥವರಾಗಬೇಕು. ಸಂಕಲ್ಪಪೂರ್ವಕವಾಗಿ ಸಂಕಲ್ಪ ಮಾಡಿಸಿ ಮರುದಿವಸ ಆಚಾರ್ಯರಿಗೆ ಹೋಗಿ ದಾನವನ್ನು ಕೊಡ್ತಕ್ಕಂಥವರಾಗಬೇಕು. ಇನ್ನು ಹೋಮ ಮಾಡಿಸ್ತಕ್ಕಂಥವ್ರು ಹೋಮಾದಿಗಳನ್ನು ಮಾಡಿಸ್ತಕ್ಕಂಥವರಾಗಬೇಕು. ಸ್ತೋತ್ರ ಪಾರಾಯಣ ಇತ್ಯಾದಿ ಮಾಡಿದರೆ ಆ ಗ್ರಹಣದಿಂದ ಬಂದಿರತಕ್ಕಂಥ ದೋಷಗಳು ಪರಿಹಾರ ಅಂತಕ್ಕಂಥದ್ದು ಆಗ್ತದೆ. ಎಲ್ಲರೂ ನಮ್ಮ ರಾಶಿ ಕುಂಭರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅಂಥೇಳಿ ಗಾಬರಿ ಆಗುವಂಥದ್ದು ಬೇಡ, ಆತಂಕವನ್ನುವಂಥದ್ದು ಪಡೋದು ಬೇಡ. ಎಲ್ಲದಕ್ಕೂ ಕೂಡ ಪರಿಹಾರ ಅಂತಕ್ಕಂಥದ್ದಿದೆ. ಅಶುಭ ರಾಶಿ ಇದೆ ನಮ್ಮದೇ, ಏನು ಮಾಡೋದು ಅಂತ ಚಿಂತೆಗೊಳಗಾಗಬೇಡಿ. ಎಲ್ಲದಕ್ಕೂ ಕೂಡ ಅಶುಭ ರಾಶಿಯವರಿಗೂ ಕೂಡ ಈ ದಾನವನ್ನು ಹೇಳಿದ್ದಾರೆ. ದಾನವನ್ನು ಮಾಡುವುದರಿಂದಾಗಿ ಅಶುಭ ಫಲಗಳು ಅಂತಕ್ಕಂಥದ್ದು ನಿವೃತ್ತಿ ಅಂತಕ್ಕಂಥದ್ದು ಆಗ್ತದೆ, ಅಶುಭ ಫಲಗಳು ಹೋಗಿಬಿಡ್ತದೆ ಅಂತಕ್ಕಂಥದ್ದು ಇದೆ. ಅದಕ್ಕೋಸ್ಕರವಾಗಿ ಯಾರೂ ಕೂಡ ಗ್ರಹಣ ಅಂತಂದ ಮೇಲೆ ಅದಕ್ಕೆ ಗಾಬರಿಯಾಗುವಂಥದ್ದು, ಅಂದರೆ ಆತಂಕ ಪಡ್ತಕ್ಕಂಥದ್ದು ಬೇಡ. ಗ್ರಹಣ ವಿಚಾರ ಅಂತಂದರೆ ಇದು ಅತ್ಯಂತ ಪುಣ್ಯಕರವಾಗಿರ್ತಕ್ಕಂಥ ಗ್ರಹಣ ಕಾಲದಲ್ಲಿ ಮಾಡುವಂಥ ಜಪ ತಮ ಅನುಷ್ಠಾನಗಳಿಗೆ ವಿಶೇಷವಾಗಿರ್ತಕ್ಕಂಥ ತರ್ಪಣಾದಿ ಇತ್ಯಾದಿಗಳಿಗೆ ವಿಶೇಷ ಫಲ ಅಂತಕ್ಕಂಥದ್ದು ದೊರಕ್ತದೆ. ಗ್ರಹಣ ಬಂತು ಅಂತಂದರೆ ಗಾಬರಿಯಾಗಿ ಏನೇನೋ ವಿಚಾರ ಮಾಡಲಿಕ್ಕೆ ನಾವು ಪ್ರಾರಂಭವನ್ನು ಮಾಡ್ತೇವೆ. ಅದೆಲ್ಲವೂ ಆತಂಕಗಳು ಬೇಡ. ಸರಳವಾಗಿ ಗ್ರಹಣದ ಆಚರಣೆಯನ್ನು ನಾವೆಲ್ಲರೂ ಕೂಡ ಮಾಡುವಂಥವರಾಗೋಣ. ವಿಶೇಷವಾಗಿ ಈ ಗ್ರಹಣ ಕಾಲ ಅಂತಂದರೆ ಈ ಗ್ರಹಣ ಬಿಡುವವರೆಗೂ ಕೂಡ ಯಾವುದೇ ಆತಂಕಗಳಿಗೆ ಒಳಗಾಗದೆ ಭಗವಂತನ ಧ್ಯಾನವನ್ನು ಮಾಡ್ತಕ್ಕಂಥವರಾಗೋಣ. ಮುಂದೆ ಇದಾದ ಮೇಲೆ ಇದು ಸಂವತ್ಸರದಲ್ಲಿ ಮೊದಲನೆಯ ಚಂದ್ರಗ್ರಹಣ ಇದೆ.
ಅದಾದ ಮೇಲೆ ಇನ್ನೊಂದು ಇದೇ ಸಂವತ್ಸರದಲ್ಲಿ ಕೊನೆಯದಾಗಿ ಮತ್ತೊಂದು ಚಂದ್ರಗ್ರಹಣ ಇರ್ತದೆ. ಅದು ಫಾಲ್ಗುಣ ಮಾಸದಲ್ಲಿ ಅಂತಕ್ಕಂಥದ್ದು ಬರ್ತದೆ. ಮಧ್ಯದಲ್ಲಿ ಮತ್ತೆ ಗ್ರಹಣಗಳಿದೆ ಅಂತಕ್ಕಂಥದ್ದು ಹುಟ್ಟಿಸ್ತಾರೆ. ಆದರೆ ಯಾವ ಗ್ರಹಣವೂ ಕೂಡ ಭಾರತದಲ್ಲಿ ಗೋಚರ ಆಗುವುದಿಲ್ಲವೋ ಆ ಗ್ರಹಣಗಳು ಭಾರತ ದೇಶದಲ್ಲಿ ಆಚರಣೆ ಮಾಡುವಂಥ ಅಗತ್ಯ ಇರುವುದಿಲ್ಲ. ಈ ಚಂದ್ರಗ್ರಹಣ ಭಾರತದಲ್ಲಿ ಗೋಚರವಾಗ್ತದೆ, ಅದಕ್ಕೋಸ್ಕರವಾಗಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಕೊನೆಯದಾಗಿ ಫಾಲ್ಗುಣ ಮಾಸದಲ್ಲಿ ಬರ್ತಕ್ಕಂಥ ಚಂದ್ರಗ್ರಹಣ ಭಾರತ ದೇಶದಲ್ಲಿ ಗೋಚರವಾಗ್ತದೆ, ಅದೊಂದು ಆಚರಣೆಯನ್ನು ಮಾಡ್ತಕ್ಕಂಥವರಾಗಬೇಕು. ಅಮಾವಾಸ್ಯೆ ಹುಣ್ಣಿಮೆ ಬಂತಂದರೆ ಸೂರ್ಯಗ್ರಹಣ ಇದೆ, ಚಂದ್ರಗ್ರಹಣ ಇದೆ ಅಂತಕ್ಕಂಥದ್ದು ಹೇಳ್ತಾ ಇರ್ತಾರೆ. ಅದು ಯಾವುದೂ ಕೂಡ ಭಾರತ ದೇಶದಲ್ಲಿ ಗೋಚರ ಆಗದೇ ಇರತಕ್ಕಂಥ ಗ್ರಹಣಗಳ ಆಚರಣೆ ಮಾಡುವಂಥ ಅಗತ್ಯ ಇರುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಕೂಡ ಆ ಚಂದ್ರನ ಭಗವಂತನ ಅನುಗ್ರಹವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.